H one B Visaಗೆ ಏನ್ ಮಾಡ್ತಾರೋ ಟ್ರಂಪ್? ಕಠಿಣ ನಿಯಮಗಳೇ ಭಾರತೀಯರಿಗೆ ತಡೆ. ಮೊದಲ ಬಾರಿಗೆ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ H-1B ವೀಸಾದಲ್ಲಿ ಕಠಿಣ ನಿರ್ಬಂಧಗಳನ್ನು ಮಾಡಿದ್ದರು. ವೀಸಾ ಶುಲ್ಕವನ್ನು ಜಾಸ್ತಿ ಮಾಡಿದ್ದರು. ಸ್ಥಳೀಯರಿಗೆ ಮೊದಲ ಆದ್ಯತೆ ಎನ್ನುವ ಚುನಾವಣೆಯ ಘೋಷವಾಕ್ಯ ಇವರು ಮತ್ತೊಮ್ಮೆ ಅಧಿಕಾರಕ್ಕೆ ಬರಲು ಮತ್ತೊಂದು ಪ್ರಮುಖ ಕಾರಣವಾಗಿತ್ತು. ಹಾಗಾಗಿ ಈ ವೀಸಾದಲ್ಲಿ ಉದ್ದೇಶಪೂರ್ವಕ ಇನ್ನಷ್ಟು ಕಾಂಪ್ಲಿಕೇಶನ್ ತರುವ ಸಾಧ್ಯತೆಯಂತೂ ಇದ್ದೇ ಇದೆ. ಆದರೆ ವಿದೇಶದಲ್ಲಿ ಉದ್ಯೋಗದ ಕನಸು ಕಾಣುತ್ತಿರುವ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದ ಈ ನಾಲ್ಕು ರಾಜ್ಯಗಳಲ್ಲಿ ಅಭ್ಯಾಸ ಮಾಡಿದ್ದೇ ಆದರೆ H one B visa ಸಿಗೋದು ಸುಲಭವಾಗಲಿದೆ. ವಿಶ್ವದ ದೊಡ್ಡಣ್ಣ ಅಮೆರಿಕದಲ್ಲಿ ಕೆಲಸ ಮಾಡುವುದು I T ಕ್ಷೇತ್ರದ ಸೇರಿದಂತೆ ಬಹಳಷ್ಟು ಉದ್ಯೋಗಿಗಳ ಟಾರ್ಗೆಟ್ ಆಗಿರಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ H one B visa ಪಡೆಯುವುದು ಅಷ್ಟು ಸುಲಭವಲ್ಲ. ಈಗ ಟ್ರಂಪ್ ಮತ್ತೆ ಅಧಿಕಾರಕ್ಕೆ ಬಂದಿರೋದ್ರಿಂದ ಎಂತೆಂತಹ ಕಠಿಣ ನಿಯಮಗಳು ಬರಬಹುದು ಗೊತ್ತಿಲ್ಲ. ಈ ನಡುವೆಯೂ ಭಾರತೀಯ ವಿದ್ಯಾರ್ಥಿಗಳು ಈ ವೀಸಾ ಪಡೆಯಲು ಸುಲಭದ ದಾರಿ ಹೊಂದಿದೆ. ತಾನು, ತನ್ನ ದೇಶ, ಅಮೆರಿಕನ್ನರು ಫಸ್ಟ್ ಎನ್ನುವ ಸಿದ್ಧಾಂತವನ್ನು ಇಟ್ಟುಕೊಂಡಿರುವ ರಿಪಬ್ಲಿಕನ್ ಪಾರ್ಟಿಯ ಡೊನಾಲ್ಡ್ ಟ್ರಂಪ್ ಮುಂದಿನ ವರ್ಷದ ಜನವರಿ ಇಪ್ಪತ್ತಕ್ಕೆ ಅಧಿಕಾರ ಸ್ವೀಕರಿಸಲಿದ್ದಾರೆ. ನಿಯೋಜಿತ ಅಧ್ಯಕ್ಷರಾಗಿ ಆಗಲೇ ಕಾರ್ಯಪ್ರವೃತ್ತರಾಗಿರುವ ಟ್ರಂಪ್ ಆಯಕಟ್ಟಿನ ಜಾಗಕ್ಕೆ ತನ್ನ ನಂಬಿಕಸ್ಥರನ್ನು ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಬಹಳಷ್ಟು ಜನರು ಭಾರತೀಯ ಮೂಲದವರು ಅನ್ನೋದು ಗಮನಿಸಬೇಕಾದ ವಿಚಾರ. ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಕ್ಕೆ ಹೋಗಿ ಅಲ್ಲೇ ಸೆಟ್ಲಾಗಲು ಬಯಸುವವರು ಸುಲಭವಾಗಿ ವೀಸಾ ಅಥವಾ ಗ್ರೀನ್ ಕಾರ್ಡನ್ನು ಪಡೆಯಬಹುದು. ಅದಕ್ಕೆ ನಮ್ಮ ಆಯ್ಕೆಯ ವಿಶ್ವವಿದ್ಯಾಲಯದಲ್ಲೇ ತಾವು ಓದಬೇಕು, ಶಿಕ್ಷಣ ಮುಗಿದ ನಂತರ ನಾವು ನಿರೀಕ್ಷೆ ಮಾಡಿದಷ್ಟು ಸಂಬಳವೂ ಬರಬೇಕು ಅನ್ನೋ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡಿಕೊಳ್ಳಬೇಕು ಅಷ್ಟೇ. ಭಾರತೀಯರಿಗೆ ಈ ನಾಲ್ಕು ರಾಜ್ಯಗಳು ಫೇವರೇಟ್. ಇಲ್ಲಿ ಓದಿದ್ರೆ ವೀಸಾ ಸಿಗೋದು ಬಲು ಸುಲಭ. ಅಮೆರಿಕದ ಈ ನಾಲ್ಕು ರಾಜ್ಯಗಳಲ್ಲಿರುವ ವಿಶ್ವವಿದ್ಯಾಲಯಗಳಲ್ಲಿ ನಿಮ್ಮ ಪದವಿಯನ್ನು ಮುಗಿಸಿ ಕೆಲಸ ಹುಡುಕಲು ಆರಂಭಿಸಿದರೆ ಉದ್ಯೋಗ ಸಿಗುವುದು ಸುಲಭವಾಗುತ್ತದೆ. ಆದರೆ ಭಾರತದಲ್ಲಿ ಪದವಿಯನ್ನು ಮುಗಿಸಿ ಅಮೆರಿಕದಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳಿಗೆ ಸಿಗುವಷ್ಟು ವೇತನ ಸಿಗೋದು ಕಷ್ಟ. ಎರಡ್ ಸಾವಿರದ ಇಪ್ಪತ್ತ ಮೂರರ ಡೇಟಾ ಪ್ರಕಾರ ನ್ಯೂಯಾರ್ಕ್, ಮಿಶಿಗನ್, ಟೆಕ್ಸಸ್ ಮತ್ತು ಕ್ಯಾಲಿಫೋರ್ನಿಯಾ ಈ ನಾಲ್ಕು ರಾಜ್ಯಗಳಲ್ಲಿ ಯೂನಿವರ್ಸಿಟಿಯಲ್ಲಿ ಓದುವುದನ್ನು ಆಯ್ಕೆ ಮಾಡಿಕೊಂಡರೆ H one B visa ಸಿಗುವುದು ಸುಲಭ ಆಗಬಹುದು. ಯಾಕೆಂದರೆ ಈ ರಾಜ್ಯಗಳ ವಿಶ್ವವಿದ್ಯಾಲಯಗಳು ಫರ್ಮ್ ಅಂದರೆ ಪರ್ಮನೆಂಟ್ ಲೇಬರ್ ಸರ್ಟಿಫಿಕೇಶನ್ ಇಲಾಖೆಯ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದೆ. ಫರ್ಮ್ ಅಮೆರಿಕದ ಕಾರ್ಮಿಕ ಮತ್ತು ತರಬೇತಿ ಇಲಾಖೆಯಡಿಯಲ್ಲಿ ಬರುವಂತಹ ಸಂಸ್ಥೆ. ಅಮೆರಿಕದವರಿಗೆ ಸ್ಥಳೀಯ ಕೆಲಸದ ಬಗ್ಗೆ ಮೊದಲ ಆದ್ಯತೆ ಎನ್ನುವ ಮೂಲ ಉದ್ದೇಶವನ್ನು ಹೊಂದಿದ್ದರೂ ಅಂಕಿ ಅಂಶಗಳ ಪ್ರಕಾರ ನಾಲ್ಕು ರಾಜ್ಯಗಳಲ್ಲಿ ಶಿಕ್ಷಣವನ್ನು ಪಡೆದರೆ ಈ ವೀಸಾ ಪಡೆಯುವುದು ಸುಲಭವಾಗಬಹುದು. ಈ ನಾಲ್ಕು ರಾಜ್ಯಗಳಲ್ಲಿ ಹೆಚ್ಚಿನ ಕಂಪನಿಗಳು ಕೂಡ ಇರೋದ್ರಿಂದ ಸಂಸ್ಥೆಗಳೇ ಉದ್ಯೋಗಿಗಳ ಪರವಾಗಿ H one B visa ಪ್ರಕ್ರಿಯೆ ನಡೆಸುತ್ತದೆ. ಅಮೆರಿಕದ ವಿದ್ಯಾರ್ಥಿಗಳಿಗೆ ಮೊದಲ ಆದ್ಯತೆ ಇದ್ದರೂ ಕೂಡ ಭಾರತ ಸೇರಿದಂತೆ ಬೇರೆ ದೇಶದ ಉದ್ಯೋಗಾಂಕ್ಷಿಗಳಿಗೂ ಇಲ್ಲಿ ಕೆಲಸ ಸಿಗುವುದು ಸುಲಭ. ಆದರೆ ಸಂಬಳದ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳಬೇಕಾಗುತ್ತದೆ. ಯುಎಸ್ನಲ್ಲಿ ಶಿಕ್ಷಣ ಪಡೆದ ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ ಮೂರರ ಅವಧಿಯಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಭಾರತೀಯ ವಿದ್ಯಾರ್ಥಿಗಳಿಗೆ ಕೆಲಸ ಸಿಕ್ಕಿದೆ. ಅಮೆರಿಕದಲ್ಲೇ ಶಿಕ್ಷಣಕ್ಕೆ ಭಾರತೀಯರ ಆದ್ಯತೆ. ಅಲ್ಲೇ ಓದಿ ಅಲ್ಲೇ ಶಿಕ್ಷಣ ಶೇಕಡ ನಲವತ್ತೈದರಷ್ಟು ಹೆಚ್ಚಳ. ಒಂದು ಸರ್ವೆ ಪ್ರಕಾರ ಟೆಕ್ನಾಲಜಿ ಸೆಕ್ಟರಿನ ಹತ್ತರ ಪೈಕಿ ಒಂಬತ್ತು ಕಂಪನಿಗಳು ವೀಸಾವನ್ನು ಪ್ರಾಯೋಜಿಸುತ್ತವೆ. ಹಾಗಾಗಿ ಅಲ್ಲಿ ಶಿಕ್ಷಣ ಪಡೆಯಲು ಆದ್ಯತೆ ನೀಡುವ ವಿದ್ಯಾರ್ಥಿಗಳ ಸಂಖ್ಯೆ ಶೇಕಡ ನಲವತ್ತೈದರಷ್ಟಕ್ಕೆ ಏರಿಕೆಯಾಗಿದೆ. ವಾಷಿಂಗ್ಟನ್, ಉತ್ತರ ಕರೋಲಿನಾ, ಟೆಕ್ಸಸ್ ಮತ್ತು ಮಿಚಿಗನ್ ರಾಜ್ಯದಲ್ಲಿರುವ ಕಂಪನಿಗಳು ಕೂಡ ವೀಸಾ ಸ್ಪಾನ್ಸರ್ ಅನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಮಾಡುತ್ತಿವೆ. ಅಮೆರಿಕದಲ್ಲಿನ I T ಕಂಪನಿಗಳಲ್ಲಿ ಭಾರತೀಯರದ್ದೇ ಸಿಂಹಪಾಲು. ಅದರಲ್ಲಿ ಶೇಕಡ ಇಪ್ಪತ್ತ ಮೂರರಷ್ಟು ಉದ್ಯೋಗಿಗಳು ಭಾರತದಲ್ಲೇ ಶಿಕ್ಷಣವನ್ನು ಪಡೆದು ಅಲ್ಲಿ ಕೆಲಸ ಅರಸಿ ಹೋದವರು. ಅಂಕಿಅಂಶದ ಪ್ರಕಾರ ವೈದ್ಯಕೀಯ ವಿಭಾಗದಲ್ಲಿ ಭಾರತದಲ್ಲಿ ಪದವಿಯನ್ನು ಪಡೆದು ಅಲ್ಲಿಗೆ ಕೆಲಸಕ್ಕೆ ಹೋದರೆ ವಾರ್ಷಿಕ ಒಂದು ಲಕ್ಷದ ಇಪ್ಪತ್ತು ಸಾವಿರ ಡಾಲರ್ ಸಂಬಳ ಸಿಕ್ಕರೆ, ಅಲ್ಲೇ ಪದವಿ ಪಡೆದು ಕೆಲಸಕ್ಕೆ ಹೋದರೆ ವಾರ್ಷಿಕ ಒಂದು ಲಕ್ಷದ ಹನ್ನೆರಡು ಸಾವಿರ ಡಾಲರ್ಗಳಷ್ಟು ಸ್ಯಾಲರಿ ಇರುತ್ತದೆ. ಇಲ್ಲಿನ ಸಂಬಳದ ಸ್ಟ್ಯಾಂಡರ್ಡ್ ಅನ್ನು ಅವಲೋಕಿಸಿದಾಗ ಭಾರತೀಯರ ಸಂಬಳ ಇತರ ಎಲ್ಲ ದೇಶಗಳ ಉದ್ಯೋಗಿಗಳ ಸಂಬಳಕ್ಕಿಂತ ಹೆಚ್ಚಾಗಿರುತ್ತೆ. ದೈತ್ಯ ಸಂಸ್ಥೆಗಳಾದ Amazon, Facebook, Google, Microsoft, Intel, Apple ಮುಂತಾದವು ಫರ್ಮ್ ಪ್ರಾಯೋಜಿತ ಸಂಸ್ಥೆಗಳಾಗಿವೆ. ಹಾಗಾಗಿ ಭಾರತದಲ್ಲಿ ಶಿಕ್ಷಣ ಪಡೆದು ಅಮೆರಿಕಕ್ಕೆ ಕೆಲಸ ಅರಸಿ ಹೋಗುವವರ ಸಂಖ್ಯೆ ಶೇಕಡ ನಲವತ್ತೊಂದರಷ್ಟು ಇಳಿದಿದೆ. ಆದರೆ ಭಾರತೀಯರು ಅಲ್ಲೇ ಪದವಿ ಪಡೆದು ಅಲ್ಲೇ ಕೆಲಸಕ್ಕೆ ಹೋಗುವವರ ಪ್ರಮಾಣ ಶೇಕಡ ನಲವತ್ತೈದರಷ್ಟು ಹೆಚ್ಚಾಗಿದೆ. ಎರಡು ಸಾವಿರದ ಹದಿನೆಂಟರ ಮಾಹಿತಿಯ ಪ್ರಕಾರ ಅಮೆರಿಕದ ಹತ್ತು ಪ್ರತಿಷ್ಠಿತ ವಿವಿಗಳ ಪೈಕಿ ಏಳು ವಿವಿಯಲ್ಲಿ ಅತಿ ಹೆಚ್ಚು ಭಾರತೀಯರು ಫರ್ಮ್ ಮಾನ್ಯತೆಯನ್ನು ಪಡೆದುಕೊಂಡಿದ್ದಾರೆ.